ದೇಶಪಾಂಡೆ ಸಿಎಂ ಆದರೆ ನನ್ನಷ್ಟು ಖುಷಿ ಪಡುವವರು ಯಾರೂ ಇಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಹೇಳಿದ್ದಾರೆ.
ಕಾರವಾರದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಆರ್ ವಿ ದೇಶಪಾಂಡೆ ಸಾಹೇಬರು ಸಿಎಂ ಸ್ಥಾನಕ್ಕೆ ಅರ್ಹ ವ್ಯಕ್ತಿ. ಆದರೆ ಸಿಎಂ ಸಿದ್ದರಾಮಯ್ಯನವರೇ ಇಂದು ನಮ್ಮ ಸಿಎಂ, ನಾಳೆಯೂ ಅವರೇ ಸಿಎಂ. ದೇಶಪಾಂಡೆ ಹಾಗೂ ಸಿದ್ದರಾಮಯ್ಯನವರು ಗೆಳೆಯರಾಗಿದ್ದು ಅವರು ಬಿಟ್ಟುಕೊಟ್ರೆ ಆಗಬಹುದು ಎಂದಿದ್ದಾರೆ. ದೇಶಪಾಂಡೆ ಸಿಎಂ ಆದರೆ ಮೊದಲು ಸಂತೋಷ ಪಡುವವನೇ ನಾನು. ಆದರೆ ಸಿಎಂ ಬದಲಾವಣೆಯ ಬಗ್ಗೆ ಯಾರೂ ಕೇಳಿಲ್ಲ, ಪಕ್ಷದಲ್ಲಿ ಚರ್ಚೆಯೂ ಆಗಿಲ್ಲ. ಮಾಧ್ಯಮದಲ್ಲಿ ಪ್ರಸಾರವಾದ ಬಳಿಕವೇ ಈ ವಿಚಾರ ತಿಳಿದು ಬಂದಿದೆ ಎಂದಿದ್ದಾರೆ. ದೇಶಪಾಂಡೆ ಅವರು ಯೋಗ್ಯ ವ್ಯಕ್ತಿಯಾಗಿದ್ದು ಅವರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡುವುದು ಸರಿಯಿದೆ. ದೇಶಪಾಂಡೆ ಈ ಬಗ್ಗೆ ಮಾಧ್ಯಮದ ಮುಂದೆ ಹೇಳಿಕೆ ನೀಡಿದ್ದು ಅದನ್ನ ನೋಡಿದ್ದೇನೆ. ನಮ್ಮ ಜಿಲ್ಲೆಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕರೆ ನನಗಿಂತ ಖುಷಿ ಪಡುವಂತಹ ವ್ಯಕ್ತಿ ಮತ್ತೊಬ್ಬರಿಲ್ಲ ಎಂದು ಮಂಕಾಳ ವೈದ್ಯ ಹೇಳಿದ್ದಾರೆ.
ನೋಡಿ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ ದೇಶಪಾಂಡೆ ಸಾಹೇಬರು ಭಾಳ ಅನ್ಯೋನ್ಯವಾದಂಥ ಸಂಬಂಧ ಇದೆ ಅವರಿಗೆ. ಅವರು ಏನು ಹೇಳಿದ್ದಾರೆ ಏನೋ, ಹೆಚ್ಚಾಗಿ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ ಏನೋ, ಏ ನಾ ನೀನೇ ಆಗಪ್ಪ, ನನ್ನ ಫ್ರೆಂಡ್ ನೀನು, ನೀನಾದರೂ ಒಳ್ಳೆಯದು ಅಂದೇಳಿ ಹೇಳಿರಬೇಕು. ಇಲ್ಲ ಅಂದರೆ ಇವತ್ತಿನವರಿಗೆ ಇಡೀ ದೇಶದ ಎಲ್ಲ ಕಾಂಗ್ರೆ ಕಾಂಗ್ರೆಸ್ ಹೈಕಮಾಂಡ್ ಹಿಡಿದು ನಮ್ಮ ರಾಜ್ಯದ ಮಾಮೂಲಿ ಕಾರ್ಯಕರ್ತರವರೆಗೂ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿಗಳು, ಇವತ್ತು ಅವರೇ, ನಾಳೆನೂ ಅವರೇ, ಮುಂದೂ ಅವರೇ ಅಂದೇಳಿ ನಾವೆಲ್ಲ ಹೇಳಿದ್ದಾರೆ. ಅವರವ್ರ ಫ್ರೆಂಡ್ ಆದ್ದರಿಂದ ಏನಾದರೂ ಅನ್ಯೋನ್ಯತೆ ಇದೆ ಅವರಿಗೆ, ಅವರಿಗೆ ಅವ್ರು ಬಿಟ್ಟು ಕೊಟ್ಟರೆ ಇವರು ಆಗ್ಬೋದು. ಅದರಲ್ಲಿ ಫಸ್ಟ್ ಸಂತೋಷ ಪಡುವ ನಾನು, ನಮ್ಮ ಜಿಲ್ಲೆಗೆ ಮುಖ್ಯಮಂತ್ರಿ ಸಿಕ್ತು ಅಂದೇಳಿ ಫಸ್ಟ್ ಸಿದ್ದರಾಮಯ್ಯವರಿಗೆ ಅಭಿನಂದಿಸುವ ನಾನು, ನಮ್ಮ ಸ ನಮ್ಮ ದೇಶಪಾಂಡೆ ಸಾಹೇಬರಿಗೆ ಮುಖ್ಯಮಂತ್ರಿ ಮಾಡಿದ್ರಿ ಅಂದೇಳಿ. ಅದು ಬಿಟ್ಟು ನಮ್ಮ ಪಕ್ಷದಲ್ಲಾಗಲಿ ಅಥವಾ ನಮ್ಗೆ ನಮ್ಮ ಹತ್ರ ವೈಯಕ್ತಿಕವಾಗಲಿ ಯಾರೂ ಕೇಳಲಿಲ್ಲ, ಇದು ಚರ್ಚೆ ಎಲ್ಲೂ ಆಗಲಿಲ್ಲ. ನಿಮ್ಮ ಟಿ ವಿಲಿ ಬಂತು. ನಮ್ಮ ಹಾರೈಕೆ ನಮ್ಮ ಹಾರೈಕೆ ದೇಶಪಾಂಡೆ ಸಾಹೇಬರು ಯೋಗ್ಯ ಅವರೇ, ಅವರಿಗೆ ಮುಖ್ಯಮಂತ್ರಿ ಕೊಡೋದು ಸರಿ ಉಂಟು. ಹೌದ್ರಿ, ನಿಮ್ಮ ದೇಶಪಾಂಡೆ ಅವ್ರದ್ದು ಮೀಡಿಯಾದಲ್ಲಿ ಬಂದದ್ದು ನೋಡಿದೆ ನಾನು ಅಂದೇಳಿ ಹೇಳಿದೆ. ನಿಮ್ಮ ಮೀಡಿಯಾದಲ್ಲಿ ಬಂದದ್ದು ನೋಡಿ ನಂಗೆ ಫುಲ್ ಸಂತೋಷ ಆಯಿತು, ಭಾಳ ಸಂತೋಷ ಆಗಿದ್ದು ನಮಗೆ. ನಮ್ಮ ಜಿಲ್ಲೆ ಮುಖ್ಯಮಂತ್ರಿ ಕೊಡ್ತಾರೆ ಅಂತ ಹೇಳಿದ್ರೆ ನನ್ನಷ್ಟು ಸಂತೋಷ ಪಡುವವರು, ಖುಷಿ ಪಡುವವರು ಬೇರೆ ಯಾರೂ ಇಲ್ಲ. ನಾನು ಅದೇ ಹೇಳಿದೆ, ಎಲ್ಲೂ ಎರಡೂ ಹೇಳಿದೆ. ಸೆಕೆಂಡ್ ಸ ಖುಷಿ ಪಡುವವರು ಸತೀಶ್ ಸೈಲವರು, ನಮ್ಮ ಜಿಲ್ಲೆ ಅವ್ರು ಮತ್ತು ಕ್ಲಿಯರಾಗಿ ಹೇಳಿದ್ದಾರೆ, ನನಗೆ ಏನು ಕೊಟ್ಟರೆ ನನಗೆ ಆಸೆ ಉಂಟು ಅಂದಳು ಹೇಳಿದ್ದಾರೆ. ಅವರವರು ಮಾತಾಡ್ಕೊಳ್ಳದೆ ಹೇಳಲಿಕ್ಕಿಲ್ಲ, ಆಗಿರ್ಬೋದು ನನಗೆ.
Canara plus news, Karwar.